ಚಿಕ್ಕಮಗಳೂರಿನ ದತ್ತಪೀಠ ವಿಷಯದಲ್ಲಿ ಸುಮಾರು ಮೂರು ದಶಕಗಳಿಂದ ನಡೆಯುತ್ತಿರುವ ಹೋರಾಟಕ್ಕೆ ನ್ಯಾಯ ಒದಗಿಸಿ ಕ್ರಿಶ್ಚಿಯನ್ ನಿರ್ವಹಿತ ಶಿಕ್ಷಣ ಸಂಸ್ಥೆಗಳ ದೀರ್ಘಕಾಲದ ಕ್ರಿಸ್ಮಸ್ ರಜೆ ನೀಡುವ ಕುರಿತು ಅವರು ಅಸಮಾಧಾನವ್ಯಕ್ತಪಡಿಸಿ, ಗೋಹತ್ಯೆ ವಿರೋಧಿ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಪರಿಣಾಮಕಾರಿಯಾದ ಕ್ರಮ ಕೈಗೊಳ್ಳಬೇಕು ಹಾಗೂ ಮಸೀದಿ ಸೇರಿದಂತೆ ಎಲ್ಲಾ ಧಾರ್ಮಿಕ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆಯನ್ನು ಭದ್ರತಾ ದೃಷ್ಟಿಯಿಂದ ಪರಿಗಣಿಸಬೇಕು ಎಂದು ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೊದ್ ಮುತಾಲಿಕ್ ಹಲವು ಬೇಡಿಕೆಗಳನ್ನು ಪ್ರಸ್ತಾವನೆ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹಾಸನ ಕಳೆದ ಮೂವತ್ತು ವರ್ಷಗಳಿಂದ ದತ್ತಪೀಠ ಹೋರಾಟವನ್ನು ಮಾಡಿಕೊಂಡು ಬರಲಾಗುತ್ತಿದೆ. ಪ್ರಾರಂಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಅಲ್ಲಿನ ಚಿಕ್ಕಮಗಳೂರಿನ ಹಿರಿಯರ ಮೂಲಕ ಪ್ರಾರಂಭವಾಗಿದ್ದು, ನಂತರ ಬಜರಂಗದಳ ಮತ್ತು ನಾವುಗಳು ಹೋರಾಟ ತೆಗೆದುಕೊಂಡೆವು. ಶ್ರೀರಾಮ ಸಂಘಟನೆ ಕೂಡ ನಾವು ಪ್ರಾರಂಭ ಮಾಡಿದೆವು. ಈ ವರ್ಷದಿಂದ ಶ್ರೀರಾಮ ಸೇನೆ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಒಟ್ಟಿಗೆ ಸೇರಿ ಈ ಹೋರಾಟಕ್ಕೆ ಬಲ ಕೊಡಲಾಗಿದೆ. ಕಳೆದ ಒಂದು ದಿನಗಳಷ್ಟೇ ದತ್ತಮಾಲಾ ಅಧ್ಯಯನ ಆರಂಭವಾಗಿದೆ. ಡಿಸೆಂಬರ್ ಎರಡು, ಮೂರು ಮತ್ತು ನಾಲ್ಕರಂದು ದತ್ತಪೀಠದಲ್ಲಿ ದತ್ತ ಜಯಂತಿಯ ಕಾರ್ಯಕ್ರಮ ನಡೆಯುತ್ತದೆ. ಇಡೀ ರಾಜ್ಯದಿಂದ ಶ್ರೀರಾಮ ಸಂಘಟನೆಯಿಂದ ಸುಮಾರು ಐದು ಸಾವಿರ ಜನ ಕಾರ್ಯಕರ್ತರು ಈ ಸಲ ಜೊತೆಗೆ ಭಾಗವಹಿಸಿ ಅವರ ಹೋರಾಟಕ್ಕೆ ಬೆಂಬಲ ತುಂಬಲು ನಿರ್ಧಾರ ಮಾಡಿದ್ದೇವೆ ಎಂದರು. ಈಗಾಗಲೇ ಸುಪ್ರೀಂ ಕೋರ್ಟ್ ತನಕ ಹೋಗಿ ಕೋರ್ಟಿನ ರಾಜ್ಯ ಸರ್ಕಾರದ ಕಡೆ ಅದನ್ನು ಬಗೆಹರಿಸಲು ಸೂಚಿಸಿದೆ. ಒಂದು ಕುಟುಂಬದ ಜೊತೆಗೆ ಇಷ್ಟು ದೊಡ್ಡ ಹೋರಾಟ ನಡೆಯುತ್ತಿದೆ. ಮುಸ್ಲಿಂ ವಿರುದ್ಧ ಅಲ್ಲ. ಒಂದು ಶಾಖಾದ್ರಿ ಎನ್ನುವ ಒಂದು ಕುಟುಂಬ ತಮ್ಮ ಸ್ವಂತ ಆಸ್ತಿ ಹಾಗೆ ನಡೆದುಕೊಂಡು ಬಂದಿದ್ದರು. ಅದರ ವಿರುದ್ಧ ಹೋರಾಟವನ್ನು ಮಾಡಿ ದಾಖಲೆ ಸಮೇತ ಸುಪ್ರೀಂ ಕೋರ್ಟ್ ಹೇಳಿದ್ದು, ಇದು ದತ್ತಾತ್ರೇಯ ಪೀಠ ಮುಜರಾಯಿ ಇಲಾಖೆಗೆ ಸೇರಬೇಕಾಗಿತ್ತು ಎಂದು ಬಹಳ ಸ್ಪಷ್ಟವಾಗಿ ಹೇಳಿದೆ. ಮುಜರಾಯಿ ಎಂದರೆ ಇದು ಹಿಂದೂಗಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವುದು ಎನ್ನುವುದು. ಇದರಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್ ಇತರೆ ಬೇರೆ ಯಾರಿಗೂ ಇದು ಸಂಬಂಧಪಡುವುದಿಲ್ಲ. ಆದರೂ ಕೂಡ ಬೇಡದ ವಿಚಾರಗಳಲ್ಲಿ ಗೊಂದಲ ಸೃಷ್ಟಿ ಮಾಡಿ ಸರ್ಕಾರವು ಇನ್ನೂ ಬಗೆಹರಿಸಲಾರದೆ ಹಾಗೆ ಬಾಕಿ ಉಳಿದಿದೆ. ಬಾಬಾ ಬುಡನ್ಗಿರಿ ಎಂದೇನಿದೆ ದರ್ಗಾ ಅವರಿಗೆ ಕೊಟ್ಟು ಅಲ್ಲಿ ಉರಾಸ್ ಎಂದು ಮಾಡಿಕೊಳ್ಳಲಿ. ದತ್ತಾತ್ರೇಯ ಪೀಠ ಒಂದು ಪವಿತ್ರ ಪುಣ್ಯಕ್ಷೇತ್ರ. ದತ್ತಾತ್ರೇಯ ಅವರು ತಪಸ್ಸು ಮಾಡಿದ ಸ್ಥಾನ ಇದೆ. ಇದನ್ನ ನಮ್ಮ ಹಿಂದೂಗಳಿಗೆ ಒಪ್ಪಿಸಬೇಕು ಎಂಬುದು ಆಗಿದೆ. ಈಗಾಗಲೇ ಹಿಂದೂ ಅರ್ಚಕರ ನೇಮಕ ಮಾಡಿ ದಿನದ ಮೂರು ಹೊತ್ತು ಪೂಜೆ ನಡೆಯುತ್ತಿದೆ. ಆದರೆ ಅನಗತ್ಯ ಇದು ಸೌಹಾರ್ದ, ಇದು ಒಟ್ಟಿಗೆ ಹಿಂದೂ ಮುಸ್ಲಿಮರದು ಎಂದು ಒಂದೇ ಭಾವನೆಯನ್ನು ಕ್ರಿಯೇಟ್ ಮಾಡಿ ಗೊಂದಲ ಸೃಷ್ಟಿ ಮಾಡುವ ಕೆಲಸ ಸರ್ಕಾರ ಮಾಡುತ್ತಿರುವುದು ಸರಿಯಲ್ಲ ಎಂದರು. ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬ ಬರುತ್ತದೆ. ಡಿಸೆಂಬರ್ ಇಪ್ಪತ್ನಾಲ್ಕು ಅಧಿಕೃತವಾದಂತಹ ರಜೆಯನ್ನ ಘೋಷಣೆ ಮಾಡಿದೆ. ಆದರೆ ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಶಾಲೆಯಲ್ಲಿ ಹತ್ತು ದಿನ ರಜೆ ಕೊಡಲಾಗುತ್ತಿದೆ. ಆದರೆ ಈ ಶಾಲೆಯಲ್ಲಿ ಶೇಕಡಾ ತೊಂಬತ್ತೊಂಬತ್ತರಷ್ಟು ಹಿಂದೂ ಮಕ್ಕಳೇ ಇರುತ್ತಾರೆ. ಅಲ್ಲಿಯ ಸಿಬ್ಬಂದಿ ಕೂಡ ತೊಂಬತ್ತೊಂಬತ್ತು ಭಾಗ ಹಿಂದೂಗಳೇ ಇದ್ದು ಈ ಹತ್ತು ದಿನಗಳ ರಜೆ ಯಾರಿಗೆ ಕೊಡುತ್ತಿದ್ದೀರಿ? ಬ್ರಿಟಿಷರು ಹೋಗಿ ಎಪ್ಪತ್ತೊಂಬತ್ತು ವರ್ಷಗಳೇ ಕಳೆದಿದೆ. ಇನ್ನು ಬ್ರಿಟಿಷ್ ಗುಲಾಮರಾಗಿಯೂ ಕ್ರಿಶ್ಚಿಯನ್ ಅವರು ನಮ್ಮ ಮಕ್ಕಳ ಮೇಲೆ ಮತ್ತು ನಮ್ಮ ಶಿಕ್ಷಣದ ಮೇಲೆ ಹೇರಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಜಿಲ್ಲೆಯಲ್ಲಿ ಗೋಹತ್ಯೆ, ಗೋಕಳ್ಳತನ ಹಾಗೂ ಗೋಮಾಂಸ ಸಪ್ಲೈ ಮಾಡುತ್ತಿರುವುದು ನಮ್ಮ ಕಾರ್ಯಕರ್ತರ ಮೂಲಕ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ಠಾಣೆಗೆ ಮನವಿಯನ್ನು ಕೊಡಲಾಗಿದೆ. ಆದರೂ ನಿರಂತರವಾಗಿ ಗೋಹತ್ಯೆ ಆಗುತ್ತಿದೆ. ಗೋಹತ್ಯೆ ಮಾಡಬಾರದು ಎಂದು ಕಾನೂನು ಕಾಯ್ದೆ ಇದೆ.
ಈ ಕಾಯ್ದೆಗೆ ಯಾವುದೇ ಕಿಸ್ಮತ್ ಬೆಲೆ ಇಲ್ಲದೆ ನಿರಂತರ ಬಹಿರಂಗವಾಗಿ ಗೋಹತ್ಯೆ ಆಗುತ್ತಿರುವುದು ಡಿಸಿ, ಎಸ್ಪಿ ಅಧಿಕಾರಿಗಳಿಗೆ ಗಮನದಲ್ಲಿ ಇಲ್ಲವೇ? ಕಣ್ಣಿಗೆ ಕಾಣುತ್ತಿಲ್ಲವೇ? ನಾವು ಏನಾದರೂ ಗೋ ಹಿಡಿದರೆ ಗಲಭೆ ಆಗುತ್ತದೆ, ಕೋಮು ಗಲಭೆ ಆಗುತ್ತದೆ, ಇನ್ನು ನಮ್ಮ ಕಾರ್ಯಕರ್ತರ ಮೇಲೆ ಕೇಸು ಹಾಕಲಾಗುತ್ತದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬಾಂಗ್ಲಾ ವಲಸೆ ಮುಸ್ಲಿಮರು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮತ್ತು ಜಿಲ್ಲೆಯಲ್ಲಿ ಬೆಳೆಯುತ್ತಿದ್ದಾರೆ. ಸಕಲೇಶಪುರ, ಅರಕಲಗೂಡು ಸೇರಿದಂತೆ ಇತರ ಎಲ್ಲಾ ಕಡೆ ಬಾಂಗ್ಲಾ ಮುಸ್ಲಿಂ ಶತ್ರು ವಲಸಿಗರು ನಾವು ಈ ಜಿಲ್ಲೆಯಲ್ಲಿ ಸಾಕುತ್ತಿದ್ದೇವೆ. ನಾವು ಈಗಾಗಲೇ ಎಚ್ಚರಿಕೆ ಕೊಟ್ಟರೂ ಯಾವ ಪ್ರಯೋಜನವಾಗಿರುವುದಿಲ್ಲ. ಅವರಿಗೆ ಬೋಗಸ್ ಐಡಿ ಕಾರ್ಡ್, ವೋಟರ್ ಎಲ್ಲ ಇದೆ. ಹೀಗೆ ಮುಂದುವರೆದರೆ ಮುಂದೆ ದೊಡ್ಡ ಕಂಟಕವಾಗುತ್ತದೆ. ದೇಶಕ್ಕೆ ಬಹಳ ದೊಡ್ಡ ಆತಂಕಕಾರಿ ಬೆಳವಣಿಗೆ ಆಗುತ್ತದೆ ಎಂದರು. ಪ್ರಾರ್ಥನಾ ಸ್ಥಳ ಮಸೀದಿಗಳಿಗೆ ಕ್ಯಾಮೆರಾ ಹಾಕಿ ಎನ್ನುವುದು ಆಕ್ಷೇಪಣೆ ಏನಿದೆ? ನಮ್ಮ ಹಿಂದೂ ಮಂದಿರಗಳಲ್ಲಿ ಕೂಡ ಸಿಸಿ ಕ್ಯಾಮೆರಾ ಇದೆ. ಸಿಸಿ ಕ್ಯಾಮೆರಾ ಹಾಕಿದರೆ ಮಸೀದಿಗೆ ಕ್ಯಾಮೆರಾ ಹಾಕಲು ಭಯ ಏಕೆ? ಈಗಾಗಲೇ ಒಳಗಡೆ ಏನು ನಡೆಯುತ್ತದೆ ಬಗ್ಗೆ ತಿಳಿಯಲಿದೆ. ಇವರಿಗೆ ತೊಂದರೆ ಏನು? ಈಗ ಸಂಶಯ ಬರುತ್ತಿದೆ. ದೆಹಲಿಯ ಸ್ಫೋಟದ ಹಿನ್ನೆಲೆ ನೋಡಿದರೆ ಸ್ಫೋಟಿಸುವ ಮೊದಲು ಮಸೀದಿಗೆ ಹೋಗಿ ಬಂದಿದ್ದಾನೆ. ಅಲ್ಲಿಗೆ ಹೋಗಿ ಏಕೆ ಬಂದರು? ಅಲ್ಲಿ ಯಾರು ಈ ನಿರ್ದೇಶನ ಕೊಟ್ಟರು? ಈ ವೇಳೆ ನಮ್ಮ ಬೇಡಿಕೆ ಇಟ್ಟಿದ್ದೇನೆ. ಸರ್ಕಾರ ಇದನ್ನ ಗಮನಹರಿಸಬೇಕು. ಕಾಂಗ್ರೆಸ್ ಸರ್ಕಾರ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ತಲೆ ಮೇಲೆ ಕುಳಿತುಕೊಂಡು ಮೆರೆಸುತ್ತಿರುವುದರಿಂದ ದೆಹಲಿಯಲ್ಲಿ ಸ್ಫೋಟವಾಗಿದೆ. ಸಾವಿರಾರು ಜನರು ಸಾಯುತ್ತಿದ್ದಾರೆ. ಇವರಿಗೆ ವೋಟ್ ಕೊಟ್ಟು ಅಧಿಕಾರ ಬೇಕು ಅಷ್ಟೇ, ಅವರ ಸುರಕ್ಷತೆ ಬೇಕಿಲ್ಲ. ಸಿಸಿ ಕ್ಯಾಮೆರಾ ಹಾಕಿಲ್ಲ ಎಂದರೆ ಸಂಶಯ ಬರುತ್ತದೆ. ಈ ಬಗ್ಗೆ ಬೇಕಾದರೆ ಓಪನ್ ಆಗಿ ಚರ್ಚೆ ಮಾಡೋಣ ಎಂದು ಶ್ರೀರಾಮ ಸೇನೆ ರಾಷ್ಟ್ರೀಯ ಸಂಸ್ಥಾಪಕ ಪ್ರಮೊದ್ ಮುತಾಲಿಕ್ ಪತ್ರಿಕಾಗೋಷ್ಠಿಯಲ್ಲಿ ಸವಾಲು ಹಾಕಿದರು.
ಸೊ ಈ ಇಂಥ ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಇಟ್ಟಿದ್ದೀವಿ ನಾವು. ಸರ್ಕಾರ ಇದನ್ನು ಗಮನಿಸಬೇಕು. ಮಾಡಲ್ಲ ಗೊತ್ತಿದೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೂ ಅಪೀಸ್ಮೆಂಟ್ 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 ತಲೆ ಮೇಲೆ ಕೂತ್ಕೊಂಡು ಮೆರೀತಾ ಇರೋದ್ರಿಂದನೇ ಇವತ್ತು ದೆಹಲಿ ಸ್ಫೋಟ ಅಂತ ಸ್ಫೋಟಗಳಾಗ್ತಾ ಇದಾವೆ, ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಅದು ಕಾಳಜಿ ಇಲ್ಲ ಇವ್ರಿಗೆ, ಬರೇ ಓಟ್ ಬೇಕಷ್ಟೇ ಇವ್ರಿಗೆ, ಬೇಕಾ ಅಧಿಕಾರ ಬೇಕಷ್ಟೇ ಇವರಿಗೆ. ಜನರ, ಸಮಾಜದ, ದೇಶದ ಸುರಕ್ಷತೆ ಬೇಕಾಗಿಲ್ಲ ಇವರಿಗೆ. ಹೇಳಿದ್ರಲ್ಲಿ ತಪ್ಪೇನಿದೆ? ಸಿ ಸಿ ಕ್ಯಾಮ್ರಾ ಹಾಕಿ, ಹಾಕೋದಿಲ್ಲ ಅಂದ್ರೆ ಸಂಶಯ ಬರುತ್ತೆ. ಅದರಲ್ಲಿ ಆಕ್ಷೇಪಣೆ ಮಾಡುವಂಥದ್ದು ಏನಿದೆ ಹೇಳಿ, ಬನ್ನಿ ಓಪನ್ ಆಗಿ ಚರ್ಚೆ ಮಾಡೋಣ ಹಾಗಾದ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮ ಸೇನೆ ಸಂಘಟನಾ ರಾಜ್ಯ ಕಾರ್ಯಾಧ್ಯಕ್ಷ ಸುಂದರೇಶ್, ಸಂಘಟನಾ ಕಾರ್ಯದರ್ಶಿ ಪರಶುರಾಮ್ ನಡುಮನಿ, ಕಾರ್ಯದರ್ಶಿ ರಮೇಶ್ ಗೌಡ, ಮಾಧ್ಯಮ ಪ್ರಮುಖ್ ಮೋಹನ್, ರಾಜ್ಯ ಕಾರ್ಯದರ್ಶಿ ಜಾನಕೆರೆ ಹೇಮಂತ್, ಜಿಲ್ಲಾಧ್ಯಕ್ಷ ಧರ್ಮನಾಯಕ್, ಪುನೀತ್ ಕಾಳನಹಳ್ಳಿ, ದರ್ಶನ್, ವಿನಯ್ ಗೌಡ, ಜಗದೀಶ್, ಮಹೇಶ್ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.